ತುಂಬ ಸ್ಪೆಷಲ್ ಮೂವಿ ಯಾಕಂದರೆ ಲೋಹಿತ್ ನಾನು ಆ್ಯಕ್ಚುಲಿ ಲೋಹಿತ್ಗೋಸ್ಕರನೇ ಮಾಡಿದ್ದೀನಿ ಕೋವಿಡ್ ನಂತರ ನನ್ನ ಪ್ರೊಡಕ್ಷನ್ ಸ್ಟಾರ್ಟ್ ಮಾಡ್ತೀನಿ ಮ್ಯಾಮ್ ನೀವು ಸಪೋರ್ಟ್ ಮಾಡಿ ನೋಡ್ರು ನನ್ನ ಹತ್ರ ಬಂದಾಗ ಈ ವಾಸ್ ಹಾರ್ಡ್ಲಿ ಟ್ವೆಂಟಿ ಇಯರ್ಸ್ ಓಲ್ಡ್ ಅದರಿಂದ ಐ ಥಿಂಕ್ ಒಂದು ಮೈಲ್ ಸ್ಟೋನ್ ಜರ್ನಿಯಲ್ಲಿ ನನ್ನ ಜೊತೇಲಿ ಇದ್ದೆ ಸೊ ಮಾಡೋದ ಬೇಡವ ಅಂತ ಒಂದು ಮೈಂಡಲ್ಲಿ ಇತ್ತು ಕ್ಯಾರೆಕ್ಟರ್ ನನಗೆ ಸೂಟ್ ಆಗುತ್ತೆ ಇಲ್ವಾ ನೀವು ಮಾಡಿ ಚೆನ್ನಾಗಿರುತ್ತೆ ಮ್ಯಾಮ್ ಅಂತ ಸರ್ ಮಾಡ್ಯೂ ಇವಾಗಲೂ ತುಂಬ ಚೆನ್ನಾಗಿ ಬಂದಿದೆ ಇನ್ನೊಂದು ತುಂಬ ಹೈಲೈಟ್ ಈ ಮೂವಿ ಅಂದರೆ ಪೃಥ್ವಿ ಸೊ ಈಸ್ ಔಟ್ಸ್ಟ್ಯಾಂಡಿಂಗ್ ನೀವ್ರಿಗೆ ಒಂದು ತುಂಬಾ ನ್ಯೂ ಅವ್ತಾರಲ್ಲಿ ನೋಡ್ತೀರಾ ತುಂಬಾ ಔಟ್ಸ್ಟ್ಯಾಂಡಿಂಗ್ ಆಗಿ ಪರ್ಫಾರ್ಮ್ ಮಾಡಿದ್ದಾರೆ ನಂಗೆ ತುಂಬಾ ಖುಷಿ ಆಯಿತು ಅವ್ರ ಜೊತೆ ವರ್ಕ್ ಮಾಡಿ ಆ್ಯಕ್ಚುಲಿ ನಾನ್ ನರ್ವಸ್ ಆಗಿ ನಾನ್ ನರ್ವಸ್ ಟು ವಿತ್ ಬಿಕಾಸ್ ಈಸ್ ಅ ಗುಡ್ ಆರ್ಟಿಸ್ಟ್ ಎಲ್ಲ ಐ ಮೀನ್ ಬೈ ಹಾರ್ಟ್ ಮಾಡಿ ಡೈಲಾಗ್ಸ್ ಅಲ್ಲಿ ನಾಲ್ಕೈದು ವರ್ಷನ್ ಆಫ್ ಹೌ ಟು ರೂ ದಿಸ್ ಸೀನ್ ನಾನು ಪ್ರಿಪೇರ್ ಅಲ್ಲಿ ಬರೋರು ಸೊ ನಾವು ವರ್ಕ್ಶಾಪ್ಸ್ ಮಾಡಿದ್ದೀವಿ ಬಿಕಾಸ್ ನಮ್ಮ ಡೈರೆಕ್ಟರ್ ಅವರು ತುಂಬ ಸ್ಟ್ರಿಕ್ಟ್ ಆಗಿದ್ರು ಸೊ ಫಸ್ಟ್ ಟೈಮ್ ಇನ್ ಮೈ ಲೈಫ್ ಅಪಾರ್ಟ್ ಫ್ರಮ್ ಬೆಂಗಾಲಿ ಸಿನಿಮಾ ಫಸ್ಟ್ ಕನ್ನಡ ಚಿತ್ರದಲ್ಲಿ ನನ್ನ ನಮ್ಮ ಹತ್ರ ಸ್ಕ್ರಿಪ್ಟ್ ರೀಡಿಂಗ್ ಮಾಡಿ ವರ್ಕ್ಶಾಪ್ಸ್ ಎಲ್ಲ ಮಾಡಿ ತುಂಬ ಪರ್ಫೆಕ್ಟ್ ಆಗಿರ್ಬೇಕು ಅಂತ ಒಂದೊಂದು ಸೀನು ಮಾಸ್ಟರ್ ಶಾಟ್ಸ್ ತೆಗೆದಿದ್ರು ಅವರು ರಿಮೆಂಬರ್ ಸೊ ಒಂದು ಎಂಟೈರ್ ಸೀನ್ ಮಾಸ್ಟರ್ ಶಾಟ್ ತೆಗೆದು ಪರ್ಫೆಕ್ಷನಿಸ್ಟ್ ಸೊಬೋ ಅವ್ರು ಐ ಥಿಂಕ್ ಅದು ಸ್ಕ್ರೀನ್ ಮೇಲೆ ಕಾಣಿಸ್ಕೊತಿದೆ ನೋಬಿನ್ ಕೂಡ ತುಂಬ ಯು ನೋ ಮ್ಯೂಸಿಕ್ ತುಂಬ ಚೆನ್ನಾಗಿದೆ ಮೂವಿನಲ್ಲಿ ಸೊ ಇಟ್ಸ್ ವೆರಿ ಸ್ಪೆಷಲ್ ಡಿಸೆಂಬರ್ ತರ್ಟೀನ್ತ್ ಬರ್ತಿದೆ ಫೋರ್ಟೀನ್ತ್ ಇಸ್ ಅವರ್ ಅನಿವರ್ಸರಿ ಇವತ್ತು ನನ್ನ ಬರ್ತ್ಡೇ ದಿವಸ ಅನೌನ್ಸ್ಮೆಂಟು ಅದರ ಜೊತೆಯಲ್ಲಿ ಕಾರ್ತಿಕ್ ದೀಪಾವಳಿ ಅಂಡ್ ಹನುಮಾನ್ ಜಯಂತಿ ಕೂಡ ಆಗ್ಲೇ ನೀವೆಲ್ಲರೂ ಉಗ್ರವಾದ ತುಂಬಾ ಸಪೋರ್ಟ್ ಮಾಡಿದೀರ ಸೆಕೆಂಡ್ ವೀಕ್ ಕೊಡ್ತಿದೆ ಸೊ ಅದು ಇನ್ನೊಂದು ತುಂಬಾ ಸ್ಪೆಷಲ್ ಇವತ್ತು ಅಂಡ್ ಈ ಮೂವಿನ ಅಷ್ಟೇ ನಾವು ತುಂಬಾ ಪ್ರೀತಿಯಿಂದ ಮಾಡಿದೀವಿ ದಯವಿಟ್ಟು ಇದನ್ನ ಸಪೋರ್ಟ್ ಮಾಡಿ ಒಂದು ಹೊಸ ಟೀಮು ಹೊಸ ಪ್ರೊಡಕ್ಷನ್ ಹೊಸ ಆರ್ಟಿಸ್ಟ್ ಅಂಡ್ ಐ ಥಿಂಕ್ ಇಟ್ಸ್ ಔಟ್ ರಿಲಿ ವೆಲ್ ಸೊ ಲಾಸಿಯಾ ಕೂಡ ಇದಾರೆ ಇನ್ ಅ ವೆರಿ ಕ್ಯೂಟ್ ರೋಲ್ ಸೊ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಡ್ತೀನಿ ಥ್ಯಾಂಕ್ ಯು ಸೋ ಮಚ್ ಫಾರ್ ಆಲ್ ದ ಲವ್ ನಿಮ್ ಆಶೀರ್ವಾದ ನಿಮ್ಮ ಪ್ರೀತಿ ನಮ್ಮ ಮೇಲೆ ನಮ್ಮ ಕುಟುಂಬದ ಮೇಲೆ ಯಾವಾಗ ಹೀಗೆ ಇಲ್ಲಿ ಧನ್ಯವಾದ ನನಗೆ ಗೊತ್ತಿರೋ ಸಿಂಪಲ್ ಆಗಿ ಹೇಳ್ಬಿಡ್ತೀನಿ ನನಗೆ ಈ ಪಿಕ್ಚರ್ ಬಗ್ಗೆ ಗೊತ್ತಿರೋದು ಇದು ಲಿಫ್ಟ್ ಮೇಲೆ ಇರುವಂತ ಒಂದು ಕತೆ ಅಂತ ಇಲ್ವಾ ಲಿಫ್ಟ್ ಏನ್ ಮಾಡುತ್ತೆ ಹೇಳಿ ಮೇಲೆ ಕೆಳಗೆ ಕೆಳಗೆ ಮೇಲೆ ಮೇಲೆ ಕೆಳಗೆ ಓಡಾಡ್ತಾನೆ ಇರುತ್ತೆ ಲೈಫು ಹಂಗೆ ಮೇಲೆ ಹೋಗುತ್ತೆ ಕೆಳಗೆ ಬರುತ್ತೆ ಕೆಳಗೆ ಹೋಗುತ್ತೆ ಮೇಲೆ ಬರ ಅದಕ್ಕೆ ಲೈಫ್ ಬ್ಯೂಟಿಫುಲ್ ಮೇಲೆ ಇದ್ರು ಚೆನ್ನಾಗಿರಲ್ಲ ಕೆಳಗೆ ಇದ್ರು ಚೆನ್ನಾಗಿರಲ್ಲ ಕರೆಕ್ಟ್ ತಾನೆ ನನಗೆ ಅನ್ಸಿದ್ದು ನಾನು ಹೇಳಿದ್ದೀನಿ ಐ ಡೋಂಟ್ ನೋ ಬಟ್ ನಾನು ಇವಳು ಒಂದು ಯಂಗ್ಸ್ಟರ್ ಟೀಮೇಲೆ ಪೃಥ್ವಿ ಬಗ್ಗೆ ಮಾತಾಡೋದು ಬೇಡ ಅದ್ಭುತವಾದ ನಷ್ಟ ಫಸ್ಟ್ ಸಿನಿಮಾ ಅಷ್ಟು ಅದ್ಭುತವಾಗಿ ಮಾಡಿದ್ದೆ ವಂಡರ್ಫುಲ್ ತುಂಬ ಬ್ರೈಟ್ ಫ್ಯೂಚರ್ ಇದೆ ಒಳ್ಳೇದಾಗಲಿ ಡೈರೆಕ್ಟ್ರು ನಿಮಗೂ ಅಷ್ಟೇ ಆಲ್ ದ ಬೆಸ್ಟ್ ಪ್ರಿಯಾಂಕ್ ಅವ್ರಿಗೆ ಹೇಳೋದೇ ಬೇಡ ನೋಡಿ ಹೊರಗೆ ಬಂದು ಎಲ್ಲರೂ ಕಂಫರ್ಟಬಲ್ ಝೋನಲ್ಲಿ ಇಟ್ಟು ಮನೇಲಿ ಮಾತ್ರ ಬೈದಲ್ಲ ಸಚ್ಚೆ ಗ್ರೇಟ್ ಆರ್ಟಿಸ್ಟು ನಾನು ನೆಕ್ಸ್ಟ್ ಕಲ್ತ್ಕೊಬೇಕು ಹೆಂಗೆ ಫ್ರೀ ಅಟ್ಮಾಸ್ಫಿಯರ್ ಹೆಂಗ್ ಇಲ್ಲ ಒಂದು ಸಿನಿಮಾನೇ ಮನೇಲೆ ಸ್ಟಾರ್ಟ್ ಮಾಡಬೇಕು ಫ್ರೀ ಅಂಡ್ ನಿರಂಜನ್ ಇವರೆಲ್ಲ ನೋಡಿ ನೆಕ್ಸ್ಟ್ ಫ್ಯೂಚರ್ ಆಫ್ ಇಂಡಸ್ಟ್ರಿ ಎಲ್ಲರಿಗೂ ಒಳ್ಳೇದಾಗ್ಲಿ ವಿಷಯ ಆಲ್ ದ ಬೆಸ್ಟ್ ನೋಡಿ

ಚಿತ್ರೀಕರಣ ಮಾಡಿರುವಂತ ಮೊದಲನೇ ಸಿನಿಮಾ ಇದು ಹಾಗಾಗಿ ಪ್ರಿಯಾಂಕಾ ಮ್ಯಾಮ್ ಈ ಒಂದು ಪಾತ್ರವನ್ನು ನಿಭಾಯಿಸ್ತಾ ಅಂತ ಹೇಳಿದಾಗ ಬಹಳ ನರ್ವಸ್ ಆಗಿದೆ ಸಾಬೂ ಲೋಹಿತ್ ಸರ್ಗು ಹೇಳಿದ್ದೆ ಯಾಕ್ ಆಕ್ಟ್ ಮಾಡೋದು ಅಂತ ಬಟ್ ಮೊದಲನೇ ದಿನಾನೇ ಆ ಭಯನ ನನಗ್ ಮಾತ್ರ ಅಲ್ಲ ಕಂಪ್ಲೀಟ್ ನಮ್ಮ ನಿರ್ದೇಶಕರು ಅವ್ರದ್ದು ಕೂಡ ಮೊದಲನೇ ಸಿನಿಮಾ ಸಾಬು ಮತ್ತೆ ಅರುಣ್ ಅವ್ರು ಎಲ್ಲಾರ್ಗು ಒಂದು ಬೇರೆ ರೀತಿಯ ವಾತಾವರಣವನ್ನ ಸೃಷ್ಟಿ ಮಾಡಿದ್ರು ಸೆಟ್ ಅಲ್ಲಿ ಎಲ್ಲೂ ಭಯ ಆಗಿಲ್ಲ ಆಗಿಲ್ಲ ಆ ಭಯನೇ ಯು ಮ್ಯಾಮ್ ಅಂಡ್ ಅವರ ಪಾತ್ರವನ್ನು ಅವ್ರು ತುಂಬಾ ಚೆನ್ನಾಗಿ ನಿಭಾಯಿಸಿದ್ದಾರೆ ಅಂಡ್ ಅವರ ಹುಟ್ಟುಹಬ್ಬದ ಮೂಲಕ ನಾವು ಡೇಟ್ ಅನ್ನು ಅನೌನ್ಸ್ ಮಾಡ್ತಾ ಇರೋದು ನಮಗೆ ಬಹಳ ಖುಷಿ ಕೊಡ್ತಾ ಇದೆ ಹುಟ್ಟುಹಬ್ಬದ ಶುಭಾಶಯಗಳು ಮ್ಯಾಮ್ ಅಂಡ್ ಯೂಶ್ವಲಿ ಬರ್ತ್ಡೇಗೆ ಅವ್ರಿಗೆ ನಾವು ಗಿಫ್ಟ್ ಕೊಡಬೇಕು ನಮಗೆ ಅವರು ಸರ್ ಮೂಲಕ ಗಿಫ್ಟ್ ಕೊಟ್ಟಿದ್ದಾರೆ ನಮ್ಮ ಚಿತ್ರದ ಡೇಟ್ ಅನೌನ್ಸ್ ಸರ್ ಅವರು ಮಾಡಿರೋದು ನಮ್ಮ ಚಿತ್ರಕ್ಕೆ ಲೈಫ್ ಇಸ್ ಬ್ಯೂಟಿಫುಲ್ ಗೆ ತುಂಬಾ ದೊಡ್ಡ ಗಿಫ್ಟ್ ಲೈಫ್ ಇಸ್ ಬ್ಯೂಟಿಫುಲ್ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ನಾವು ಯೂಶಲಿ ನಮ್ಮ ಜೀವನವನ್ನ ಜೀವನ ತುಂಬಾ ಸರಳ ಅಂತಾರೆ ಬಟ್ ಆ ಸರಳವಾಗಿ ನೋಡುವಂತ ದೃಷ್ಟಿಕೋನ ಇದೆಯಲ್ಲ ಆ ರೀತಿ ಇದೆಯಲ್ಲ ಅದು ಬಹಳ ಕಷ್ಟ ತುಂಬಾ ಕ್ಲಿಷ್ಟಕರ ಸೊ ಅದನ್ನ ನಮ್ಮ ಸಿನಿಮಾದಲ್ಲಿ ತುಂಬಾ ಸರಳವಾಗಿ ತುಂಬಾ ಸಿಂಪಲ್ ಆಗಿ ನಮ್ಮ ಸಿನಿಮಾದಲ್ಲಿ ತುಂಬಾ ದೊಡ್ಡ ಆನೆ ಕುದುರೆ ಎಲ್ಲ ಇದೆ ಅಂತ ಹೇಳಲ್ಲ ತುಂಬಾ ಸರಳವಾಗಿ ತುಂಬಾ ಸಿಂಪಲ್ ಆಗಿ ಲೈಫ್ ಇಸ್ ಬ್ಯೂಟಿಫುಲ್ ಯಾಕೆ ಲೈಫ್ ಇಸ್ ಬ್ಯೂಟಿಫುಲ್ ಅನ್ನೋದನ್ನ ತುಂಬಾ ಸಿಂಪಲ್ ಆಗಿ ತುಂಬಾ ಚೆನ್ನಾಗಿ ನಮ್ಮ ನಿರ್ದೇಶಕರು ತೋರಿಸಿದ್ದಾರೆ ಖುಷಿ ಇದೆ ನನಗೆ ಕಂಪ್ಲೀಟ್ ತಂಡದ ಮೇಲೆ ಲೋಹಿತ್ ಅವ್ರ ಇಂಟ್ರೊಡ್ಯೂಸ್ ಮಾಡಿದ್ವಿ ಈ ಸಿನಿಮಾ ನನಗೆ ಯಾವುದೋ ಬೇರೆ ಸಿನಿಮಾ ಮಾಡ್ಬೇಕು ಅಂತ ಇತ್ತು ಅದ್ರ ಮೊದಲು ಇದೊಂದು ಸಿನಿಮಾ ಮಾಡೋಣ ಅಂತ ಹೇಳಿದ್ರು ಸೊ ಹಾಗೆ ನಂದು ಮತ್ತೆ ಲೋಹಿತ್ ಅವ್ರದ್ದು ಜರ್ನಿ ಸ್ಟಾರ್ಟ್ ಆಯ್ತು ಒಂದಷ್ಟು ಸಿನಿಮಾಗಳ ನಾವು ಜೊತೆಲೆ ಮಾಡಿದೀವಿ ಸೊ ಸ್ಟಾರ್ಟಿಂಗ್ ವಿತ್ ಲೈಫ್ ಇಸ್ ಬ್ಯೂಟಿಫುಲ್ ಸೊ ಹಾಗಾಗಿ ಸಿನಿಮಾ ತುಂಬ ಬ್ಯೂಟಿಫುಲ್ ಆಗಿದೆ ಲೈಫ್ ಕೂಡ ತುಂಬ ಬ್ಯೂಟಿಫುಲ್ ಆಗಿದೆ ದಯವಿಟ್ಟು ಎಲ್ಲರೂ ನೋಡಿ ಅಂಡ್ ಥ್ಯಾಂಕ್ ಯು ಉಪಿ ಸರ್ ಥ್ಯಾಂಕ್ ಯು ವೆರಿ ಮಚ್ ಫಾರ್ ಗ್ರೇಸಿಂಗ್ ಥ್ಯಾಂಕ್ ಯು ಮ್ಯಾಮ್ ಥ್ಯಾಂಕ್ ಯು ಮ್ಯಾಮ್ ಥ್ಯಾಂಕ್ ಯು ವೆರಿ ಮಚ್ ಮೇಡಮ್ಗೆ ಹುಟ್ಟಹಬ್ಬರ ಹಾರ್ದಿಕ ಶುಭಾಶಯಗಳು ಕನ್ನಡ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ಗೊತ್ತಿಲ್ಲ ಎಲ್ರಿಗೂ ಲೈಕ್ ಡಿಸೆಂಬರ್ ತರ್ಟೀನ್ ನಮ್ಮ ಫಿಲಮ್ ಒಂದು ಚಿಕ್ಕ ಫಿಲಮ್ ಇದು ನಾಲ್ಕು ವರ್ಷ ಮುಂಜೆ ಮಾಡಿದ್ರೆ ಫಿಲಮ್ ಬರ್ತೀವಿ ಹೇಳಿದಂಗೆ ಸೊ ನೀವೆಲ್ಲರೂ ಸಪೋರ್ಟ್ ಇರಲೇಬೇಕು ಉಪ್ಪಿ ಸಾರ್ ಹೇಳ್ದಂಗೆ ಲೈಕ್ ಇದೊಂದು ಲಿಫ್ಟ್ ತರಾನೇ ಇದು ಸ್ಟೋರಿ ಇದು ಲೈಫ್ ಅಪ್ ಆ್ಯಂಡ್ ಡೌನ್ ಇರುತ್ತೆ ಲೈಫಲ್ಲಿ ಯಾವಾಗಲೂ ಅದು ಇಟ್ಕೊಂಡೆ ಈ ಸ್ಟೋರಿಲ್ ಅದು ಲಿಫ್ಟ್ ಇನ್ಕಾರ್ಪ್ರೇಟ್ ಮಾಡಿರೋದು ಸೊ ಅಷ್ಟೇ ಇರೋದು ಡಿಸೆಂಬರ್ ತರ್ಟೀನ್ತ್ ಹನುಮಾನ್ ಜಯಂತಿ ಅಂದು ಕನ್ನಡ ಸೊ ಆವತ್ತಿನ ಕಾರ್ತಿಕ ದೀಪಾವಳಿಯ ಸೊ ಡೋಂಟ್ ಫಾರ್ಗೆಟ್ ದ ಡೇಟ್ ಪ್ಲೀಸ್ ರಿಮೆಂಬರ್ ಸಪೋರ್ಟ್ ದಿಸ್ ಫಿಲಮ್ ಸೋಲ್ ಥ್ಯಾಂಕ್ ಯು ವೆರಿ ಮಚ್ ಸೊ ಇಡೀ ತಂಡಕ್ಕೆ ಒಳ್ಳೇದಾಗಲಿ ನನಗೊಂಥರ ಸರ್ಪ್ರೈಸ್ ಇದೆ ಇವತ್ತು ಅವರು ಈ ಈ ಸಿನಿಮಾ ಅನೌನ್ಸ್ಮೆಂಟ್ ಮಾಡ್ತಾ ಇದ್ದಾರೆ ಪ್ಲಸ್ ರಿಲೀಸೆಡ್ ಅನೌನ್ಸ್ ಮಾಡ್ತಾ ಇದ್ದಾರೆ ಸೊ ಡಿಸೆಂಬರ್ ರಿಲೀಸ್ ಆಗ್ತಾ ಇದೆ ಎಲ್ಲರೂ ನೋಡಿ ಹಾರೈಸಿ ನಾನ್ ಒಂದು ಚಿಕ್ಕ ಗ್ಲಿಮ್ಸಸ್ ತುಂಬಾ ಚೆನ್ನಾಗಿದೆ ಒಳ್ಳೊಳ್ಳೆ ಸೆಟ್ಸ್ ಆಗ್ಬಿಟ್ ಮಾಡಿದ್ದಾರೆ ಡೈರೆಕ್ಟರ್ ಅಂಡ್ ಎಲ್ಲರೂ ಚೆನ್ನಾಗಿ ಕಾಣಿಸ್ತಾರೆ ಪೃಥ್ವಿರ್ ಆಗಿರಲಿ ಶ್ರಮ ಆಗಿರಲಿ ಸ್ಟೋನ್ ಕ್ಯಾಸ್ ಅಲ್ಲಿ ತುಂಬಾ ಚೆನ್ನಾಗಿದ್ದಾರೆ ಈ ಸಿನಿಮಾ ಸೊ ಒಳ್ಳೇದಾಗಲಿ ಎಲ್ಲ ನೋಡಿ ಹಾರಾಯಿಸಿ ಅಂತ ಕೇಳ್ಕೋತೀನಿ ಬರ್ ಡೇ Happy Birthday, Happy Birthday, Happy Birthday, Happy Birthday, Happy birthday. i okay. don't okay. சோ இဒီகே எல்லாரும் ஆதரதியෙන් கயிட்டு இருவா நம்ம லைஃப் இஸ் பிட்சல் சர்ச் இதுல பிடுகொடைனாக நம்ம ரிடென்சர் ரியல் ஸ்டார் கிட்ட தரவும் மூட்ஸ் நெக்ஸ்ட் வெட்